ಮೇಲು ಕೀಳು ಅನ್ನುವಂಥದ್ದು ಇಲ್ಲ. ಎಲ್ಲರೂ ಸರ್ವಾಂಗೀಣ ಇಡೀ ಭಾರತದ ಅಖಂಡತೆಗಾಗಿ ಮತ್ತು ಶ್ರೇಷ್ಠತೆಗಾಗಿ 193 ರಾಷ್ಟ್ರಗಳಿಗೆ ಒಂದು ಏನಾದರೂ ಒಂದು ಕೊಡುಗೆಯನ್ನು ಕೊಡುವಂತಹ ಒಂದು ದೃಷ್ಟಿಯಿಂದ ಈ Rama Mandir ಆಗಿದೆ. ಇಡೀ ಭಾರತ ದೇಶದಲ್ಲಿ ಹರ್ಷ ಪಡುವಂತಹ ವಾತಾವರಣ ನಿರ್ಮಾಣ ಆಗಿದ್ದು, ನಾವೆಲ್ಲರೂ ಇವತ್ತಿನ ದಿವಸ ಇದ್ದೇವೆಲ್ಲ, ನಾವೇ ಪುಣ್ಯವಂತರು, ನಾವೇ ಭಾಗ್ಯವಂತರು, ನಾವೇ ಧನ್ಯವಂತರು ಅಂತ ಹೇಳಲಿಕ್ಕೆ ನಮಗೆ ಅತ್ಯಂತ ಹರ್ಷ ಆಗ್ತದೆ. ರಾಮನಾಮಸ್ಮರಣೆ ಯಾರು ನಿರಂತರ ಮಾಡ್ತಾರ ಸರ್ವ ಕಾರ್ಯಗಳು ಸಿದ್ಧಿ ಆಗ್ತಾವು. ನಮಗೆ ಶಾಂತಿ, ಸಮಾಧಾನ ಮತ್ತು ಸಕಲ ಕಾರ್ಯಗಳಿಗೆ ಸಿದ್ಧಿಯನ್ನು ಮಾಡುವಂತಹದ್ದು ರಾಮ ಮಂತ್ರ.
ರಾಮ ವನವಾಸವನ್ನು ಅನುಭವಿಸಿದ್ರು, ಅಜ್ಞಾತವಾಸವನ್ನು ಅನುಭವಿಸಿ ಈಗ ಅಯೋಧ್ಯೆಗೆ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ. ಅದಕ್ಕೆ
ಇದು 193 ರಾಷ್ಟ್ರಗಳಲ್ಲಿ ಅತ್ಯಂತ ಇವತ್ತಿನ ದಿವಸ ಸಂಭ್ರಮದ ದಿವಸ, ಇಡೀ ಜಗತ್ತು ಸಂತೋಷ ಪಡುವಂತಹ ದಿವಸ. ಯಾವ ರಾಮರಕ್ಷೆಯ ಸ್ತೋತ್ರದಲ್ಲಿ ಬರ್ತದ, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮ ಅನ್ನುವಂತಹ ಶಬ್ದ ಇಡೀ ಶರೀರದಲ್ಲಿ ನಮಗೆ ಶಾಂತಿ, ಸಮಾಧಾನ ಮತ್ತು ಸಕಲ ಕಾರ್ಯಗಳಿಗೆ ಸಿದ್ಧಿಯನ್ನು ಮಾಡುವಂತಹದ್ದು ರಾಮ ಮಂತ್ರ. ಅದಕ್ಕೆ ದಾಸ ಸಾಹಿತ್ಯದಲ್ಲಿ ಹೇಳ್ತದೆ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ ಮನುವೆ, ರಾಮ ಮಂತ್ರವ ಜಪಿಸು ಅನ್ನೋ ಹಾಗೆ ರಾಮನಾಮಸ್ಮರಣೆ ಯಾರು ನಿರಂತರ ಮಾಡ್ತಾರ ಸರ್ವ ಕಾರ್ಯಗಳು ಸಿದ್ಧಿ ಆಗ್ತಾವು. ಅಂತಹ ರಾಮ ಜನ್ಮಭೂಮಿಯಲ್ಲಿ ನಮಗೆ ಇವತ್ತಿನ ದಿವಸ ಇಡೀ ಭಾರತಕ್ಕೆ ಅತ್ಯಂತ ಸಂತೋಷವಾದಂತಹದ್ದು, ಇಡೀ ಭಾರತ ದೇಶದಲ್ಲಿ ಹರ್ಷ ಪಡುವಂತಹ ವಾತಾವರಣ ನಿರ್ಮಾಣ ಆಗಿದ್ದು, ನಾವೆಲ್ಲರೂ ಇವತ್ತಿನ ದಿವಸ ಇದ್ದೇವೆಲ್ಲ, ನಾವೇ ಪುಣ್ಯವಂತರು, ನಾವೇ ಭಾಗ್ಯವಂತರು, ನಾವೇ ಧನ್ಯವಂತರು ಅಂತ ಹೇಳಲಿಕ್ಕೆ ನಮಗೆ ಅತ್ಯಂತ ಹರ್ಷ ಆಗ್ತದೆ.
ಅದಕ್ಕೆ ನಮ್ಮ ಅಖಂಡ ಭಾರತದ ಎಲ್ಲ ಸಮಸ್ತ ಜನರು ಭಾಳ ಸಂತೋಷದಿಂದನ ಇರಲಿ ಅನ್ನೋಂಥ ಉದ್ದೇಶದಿಂದನ ಇದನ್ನೆಲ್ಲ ರಾಮ ಪುನರ್ ನಿರ್ಮಾಣ ಆಗಿ ಬಂದಾನ, ನಮಗೆ ಎಲ್ಲರಿಗೂ ಭಾಳ ಸಂತೋಷ ಆಗ್ಯದ ಅಂತಂದು ಹೇಳಲಿಕ್ಕೆ.
ನಮ್ಮ ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮ ಧಾರವಾಡದ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸಂಸ್ಕೃತ ಪಾಠಶಾಲೆಯ ಪ್ರಧಾನ ಅಧ್ಯಾಪಕರಂತಹ ನ್ಯಾಯಚೂಡಾಮಣಿ ರಾಜೇಶ್ವರ ಶಾಸ್ತ್ರಿಗಳು ನಮ್ಮ ಗುರುಗಳು ಏನಿದ್ದಾರೆ, ಅವರೊಂದಿಷ್ಟು ಈ ಒಂದು ಯಜ್ಞಯಾಗಾದಿಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ನನಗೆ ಯಜುರ್ವೇದ ಮತ್ತು ಋಗ್ವೇದವನ್ನು ಹೇಳಿಕೊಟ್ಟಂತಹ ವೇದಮೂರ್ತಿ ಶಂಕರ ಭಟ್ ಜಂತ್ಲಿಯವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾರ. ಅದು ನನಗೆ ಅತ್ಯಂತ ಸಂತೋಷವಾದಂತಹದ್ದು ಅಂತ ತಿಳ್ಕೊಂಡು ನಾ ಹೇಳಲಿಕ್ಕೆ ಇವತ್ತಿನ ದಿವಸ ಇಚ್ಛೆ ಪಡ್ತೇನೆ. ಜೊತೆಗೆ ಈ ರಾಮ ಮಂದಿರದ ಒಂದು ಸಡಗರ ಸಂಭ್ರಮ ಇದು ಅಷ್ಟಿಷ್ಟಲ್ಲ, ಇದನ್ನು ಬರೀ ಬಾಯಿಲೆ ಹೇಳಲಿಕ್ಕೆ ಅಲ್ಲ, ಇದನ್ನು ಇಡೀ ಮನುಕುಲವೇ ಕುಣಿದು ಕುಪ್ಪಳಿಸುವಂತಹ ವಾತಾವರಣ ನಿರ್ಮಾಣ ಆಗಿದೆ. ಇದಕ್ಕೆ ಭಾರತ ದೇಶ ಪುಣ್ಯ ದೇಶ, ಯೋಗಿ ದೇಶ ಈ ಭಾರತದಲ್ಲಿ ನಾವೆಲ್ಲರೂ ಹುಟ್ಟಿ ಜೀವನ ಮಾಡಿ ಬದುಕಲಿಕತ್ತೇವಿ. ಅದಕ್ಕೇನಾದರೂ ಒಂದು ವಿಶಿಷ್ಟವಾದಂಥ ದೇವರಿದ್ದರೆ ಅದು ಅಯೋಧ್ಯಾಪತಿ ಶ್ರೀರಾಮಚಂದ್ರನ ಅನುಗ್ರಹವೇ ಸಾಕ್ಷಿ ಅಂತಿಕೊಂಡು ಈ 500 ವರ್ಷಗಳ ಕಾಲ ನಮ್ಮ ಹಿಂದಿನವರು ಎಷ್ಟು ಪರಿಶ್ರಮ ಪಟ್ಟಾರ, ಯಾವ ರೀತಿಯಾಗಿ ಕಷ್ಟಪಟ್ಟಾರ ಈ ರಾಮ ಮಂದಿರ ನಿರ್ಮಾಣ ಆಗಲಿಕ್ಕೆ. ಹಂಗೆ ನಮ್ಮ ಹಿರಿಯರನ್ನು ಸಹ ನಾನು ಅನೇಕ ಮಂದಿ ಇದಕ್ಕೆ ತ್ಯಾಗ ಬಲಿದಾನ ಆಗ್ಯಾವು, ಅನೇಕ ಥರದ್ದು ತ್ರಾಸುಗಳು ತೊಂದರೆಗಳಾದರೂ ಸಹ ಅವನ್ನೆಲ್ಲವನ್ನು ಗಟ್ಟಿ ಮನಸ್ಸು ಮಾಡಿಕೊಂಡು ಸಿಯಾವರ ರಾಮಚಂದ್ರ ಕಿ ಜೈ ಅನ್ಕೋತ ಹನುಮಾನ ಕಿ ಜೈ, ಮಂಗಳಂ ಜೈ ನಮಃ ಪಾರ್ವತಿ ಎಲ್ಲರೂ ಸಹ ಅಯೋಧ್ಯೆಯಲ್ಲಿ ನಿಬ್ಬೆರಗಾಗೂ ನೋಡೋ ಹಾಗೆ ಮಾಡಿದಂಥದ್ದು ಎಲ್ಲರಿಗೂ ಸಹ. ಇದರಲ್ಲಿ ಜಾತಿ ಮತ ಪಂಥ ಭೇದ ಭಾವ ಯಾರು ಇಲ್ಲ, ಮೇಲು ಕೀಳು ಅನ್ನುವಂಥದ್ದು ಇಲ್ಲ. ಎಲ್ಲರೂ ಸರ್ವಾಂಗೀಣ ಇಡೀ ಭಾರತದ ಅಖಂಡತೆಗಾಗಿ ಮತ್ತು ಶ್ರೇಷ್ಠತೆಗಾಗಿ 193 ರಾಷ್ಟ್ರಗಳಿಗೆ ಒಂದು ಏನಾದರೂ ಒಂದು ಕೊಡುಗೆಯನ್ನು ಕೊಡುವಂತಹ ಒಂದು ದೃಷ್ಟಿಯಿಂದ ಈ ರಾಮ ಮಂದಿರ ಆಗಿದೆ. ಅನೇಕ ಜನರು ಹೇಳ್ತಾರೆ ರಾಮ ಮಂದಿರ ಕಟ್ಟಿದ್ರಿ, ದವಾಖಾನೆ ಕಟ್ಟಬೇಕಾಗಿತ್ತು, ಅನೇಕ ವಿಚಾರಗಳೆಲ್ಲ ಸಹಜಿಕವಾಗಿ ಬರ್ತಾವೆ. ಯಾಕೆ ಇಷ್ಟು ದಿವಸ ದವಾಖಾನೆಗಳು ಎಲ್ಲವೂ ಇವೆ. ರಾಮ ಮಂದಿರ ಅನ್ನೋದು ನಮ್ಮದು, ನಮ್ಮ ಇರುವಂತಹದ್ದು ನಮ್ಮ ದೇಶದ ಅಖಂಡತೆಯ ವಿಶಿಷ್ಟವಾದಂತಹ ಒಂದು ದೇವರು ಅಂತ ಹೇಳಲಿಕ್ಕೆ ನಮಗೆ ಅತ್ಯಂತ ಹರ್ಷ ಆಗ್ತದೆ.
ಭಾಳ ಸಂತೋಷ ಆಗಿದೆ. ಜೈ ಶ್ರೀರಾಮ್ ಅಂತ ಹೆಚ್ಚು ಜೈ ಶ್ರೀರಾಮ್.